ಸ್ನೇಹಿತರೆ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಇದರಲ್ಲಿ ಕಾರ್ಮಿಕರು ನೋಂದಾಯಿಸಿಕೊಂಡಿದ್ದಲ್ಲಿ ಅವರ ಕಾರ್ಡ್ಗಳನ್ನು ಒಂದು ಬೇರೆ ಕಾರ್ಡ್ ಈಗ ಕನ್ವರ್ಟ್ ಮಾಡಿದ್ದಾರೆ. ಆ ಹಳೆ ಕಾರ್ಡನ್ನು ನೀವು ಬಿಟ್ಟು ಮತ್ತೆ ಹೊಸ ಒಂದು ಕಾರ್ಡನ್ನು ನೀವು ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಳೋದು ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೀವು ಸ್ವತಃ ನಿಮ್ಮ ಮೊಬೈಲ್ನಲ್ಲೇ ಡೌನ್ಲೋಡ್ ಮಾಡಿ ಪ್ರಿಂಟೌಟ್ನ ತೆಗೆದುಕೊಳ್ಬೋದು. ಅದು ಯಾವ ರೀತಿ ಅಂತ ನಾನು ತಿಳಿಸಿಕೊಡ್ತೇನೆ, ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಕ್ರೋಮ್ ಬ್ರೌಸರಲ್ಲಿ ಹೋಗಿ kbocwwb.karnataka.gov.in ಅಂತ ಸರ್ಚ್ ಮಾಡಿ. ಈ ರೀತಿಯಾದಂಥ ವೆಬ್ಸೈಟ್ ಬರುತ್ತೆ. ಇದರಲ್ಲಿ ನೋಡಿ, ನಿರ್ಮಾಣ ಕೆಲಸಗಾರ ಲಾಗಿನ್ ಆಗಿ ನೋಂದಾಯಿಸಿ ಅಂತ ಇರುತ್ತೆ ನೋಡಿ. ಇದರಲ್ಲಿ ನೀವು ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ OTPನ ರಚಿಸಿಕೊಂಡು OTPನ ಹಾಕ್ಕೊಂಡು ನೀವು ಲಾಗಿನ್ ಆದರೆ ಇಲ್ಲಿ ಯಾವ ರೀತಿ ಬರುತ್ತೆ ಅಂತಂದರೆ ನಿಮಗೆ ಈ ರೀತಿಯಾದಂಥ ಒಂದು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಅಂತೇಳಿ ಓಪನ್ ಆಗುತ್ತೆ. ಇದು ಪೂರ್ತಿಯಾಗಿ ನಿಮ್ಮ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ, ನೋಡ್ಬೋದು. ಇದರಲ್ಲಿ ನೋಂದಣಿ ನವೀಕರಣ ಮಾಡ್ಕೊಳ್ಬೋದು, ಯೋಜನೆಗಳ ಮಾಹಿತಿ ತಿಳ್ಕೊಳ್ಬೋದು, ಯೋಜನೆಗಳ ಸ್ಥಿತಿ ತಿಳ್ಕೊಳ್ಬೋದು ಮತ್ತು ನಿಮ್ಮ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ನೀವು ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಈ ರೀತಿಯ ಆಪ್ಷನ್ಸ್ ನಮ್ಗೆ ಓಪನ್ ಆದಮೇಲೆ ಇದು ತುಂಬ ಈಸಿ ಇರುವಂಥದ್ದು. ಇಲ್ಲಿ ನೋಡು, ನಿಮಗೆ ನಾನು ತೋರಿಸ್ಕೊಡ್ತೀನಿ, ಒಂದು ನಿಮಿಷ ಇರ್ರಿ. ಇಲ್ಲಿ ನೋಡಿ, ಇಲ್ಲಿ ಈ ಕಾರ್ಡ್ ಅಂತ ಆಪ್ಷನ್ಸ್ ಇದೆ ನೋಡಿ. ಈ ಕಾರ್ಡ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ಜಸ್ಟ್ ನೀವು ಕ್ಲಿಕ್ ಮಾಡಿದರೆ ಸಾಕು ನೋಡಿ, ಈ ರೀತಿಯಾದಂಥ ಒಂದು ಆಪ್ಷನ್ಸ್ ಓಪನ್ ಆಗುತ್ತೆ ನಿಮಗೆ. ಈ ಕಾರ್ಡು ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ, ಎಲ್ಲ ಒಂದು ಕಾರ್ಮಿಕ ನಿರೀಕ್ಷಕರ ಸಹಿ ಇರುತ್ತೆ, ಅಂದರೆ ಲೇಬರ್ ಇನ್ಸ್ಪೆಕ್ಟರ್ ಸಹಿನೂ ಕೂಡ ಇರುತ್ತೆ. ನಿಮ್ಮ ಒಂದು ಕಾರ್ಡ್ ಏನಾದರೂ ಕಳ್ಕೊಂಡ್ರೂ ಕೂಡ ನೀವು ಈಸಿಯಾಗಿ ನಿಮ್ಮ ಮೊಬೈಲ್ ಸಂಖ್ಯೆ ಮೂಲಕನೇ ನೀವು ಈ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ನಂಬರ್ ಇಲ್ಲ, ನನ್ನ ಹತ್ರ ಒಂದು ಕಾರ್ಮಿಕ ಕಾರ್ಡ್ ಇಲ್ಲ, ನಾನು ಕಳೆದುಕೊಂಡಿದ್ದೀನಿ ಅಂದವ್ರಿಗೂ ಕೂಡ ಇದು ಈಸಿಯಾಗಿದೆ. ನೀವು ನೋಂದಣಿ ಮಾಡೋಕ್ಕಿಂತ ಸಂದರ್ಭದಲ್ಲಿ ಏನು ನಂಬರ್ ಕೊಟ್ಟಿರ್ತೀರ ಅದೇ ನಂಬರ್ ಮೂಲಕವೂ ನೀವು ಈ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಈಗ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಹೋದರೆ ಹಳೆ ಕಾರ್ಡ್ ಬರೋದಿಲ್ಲ, ಈಗ ಬರೋದೇ ಹೊಸ ಕಾರ್ಡು. ಅದಕ್ಕಾಗಿ ಹಳೆ ಕಾರ್ಡ್ ಇದ್ದಂಥವ್ರು ದಯವಿಟ್ಟು ಈ ಕಾರ್ಡನ್ನ ಚೇಂಜ್ ಮಾಡ್ಕೊಳ್ಳಿ. ಕಾರ್ಮಿಕರು ದಯವಿಟ್ಟು ಇತರರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಅನುಕೂಲ ಆಗಲಿ ಅಂತಲೇ ಹೇಳ್ತೀನಿ. ಇಲ್ಲಿ ನೋಡಿ, ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗಂತಂದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಒಂದು ಆರೋ ಮಾರ್ಕ್ ಇದೆ. ಆ ಮಾರ್ಕ್ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿಕೊಂಡ್ರೆ ಕಾರ್ಡನ್ನು ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನಿಮ್ಗೆ ಕಾರ್ಡು ಡೌನ್ಲೋಡ್ ಆಯಿತು. ನೀವು ಇದನ್ನು ಪ್ರಿಂಟೌಟ್ ಕೂಡ ತೆಗೆದುಕೊಳ್ಬೋದು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.